ಕುಮಟಾ ಪಟ್ಟಣದ ಡಾಕ್ಟರ್ ಎ ವಿ ಬಾಳಿಗ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಪ್ರಸಕ್ತ ಸಾಲಿನ ವಿದ್ಯಾರ್ಥಿ ಸಂಘದ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಿಕಾಂ ವಿಭಾಗದ ಯೂನಿಯನ್ ಕಾರ್ಯದರ್ಶಿಯಾಗಿ ವಿಕಾಸ್ ನಾಯ್ಕ್, ವಿದ್ಯಾರ್ಥಿನಿಯರ ಯೂನಿಯನ್ ಕಾರ್ಯದರ್ಶಿಯಾಗಿ ದೀಪಾ ಪೈ, ಕ್ರೀಡಾ ಕಾರ್ಯದರ್ಶಿಯಾಗಿ ಅಧೀಶ್ ಹೆಗಡೆ, ಸಾಂಸ್ಕೃತಿಕ ವಿಭಾಗದ ಕಾರ್ಯದರ್ಶಿಯಾಗಿ ತ್ರಯಂಬಕೇಶ್ವರ ಹೆಗಡೆ, ರೀಡಿಂಗ್ ರೂಮ್ ಹಾಗೂ ಮ್ಯಾಗಝಿನ್ ಕಾರ್ಯದರ್ಶಿಯಾಗಿ ಅದಿತಿ ಕಾಮತ್, ಸ್ಕೌಟ್ ಅಂಡ್ ರೋವರ್ಸ್ ಕಾರ್ಯದರ್ಶಿಯಾಗಿ ನಾಗಾರ್ಜುನ್, ಸ್ಕೌಟ್ ಕಾರ್ಯದರ್ಶಿಯಾಗಿ ನಿದಾ ಖಾಜಿ, ರೆಡ್ ರಿಬ್ಬನ್ ಹಾಗೂ ರೆಡ್ ಕ್ರಾಸ್ ಕಾರ್ಯದರ್ಶಿಯಾಗಿ ವೈಭವ್ ಶೆಟ್ಟಿ, ಲೇಡೀಸ್ ಸೆಲ್ ಕಾರ್ಯದರ್ಶಿಯಾಗಿ ಸೌಜನ್ಯ ಭಟ್, ಕರಿಯರ್ ಗೈಡೆನ್ಸ್ ಹಾಗೂ ಪ್ಲೇಸ್ಮೆಂಟ್ ಸೆಲ್ ಕಾರ್ಯದರ್ಶಿಯಾಗಿ ಗಣಪತಿ ನಾಯ್ಕ್ ಹಾಗೂ ಸಮೃದ್ಧಿ ಶೇಟ್ ಆಯ್ಕೆಯಾದರು. ಬಿಬಿಎ ವಿಭಾಗದಿಂದ ಯೂನಿಯನ್ ಕಾರ್ಯದರ್ಶಿಯಾಗಿ ಆಶ್ರಿತ್ ಪ್ರವೀಣ್ ನಾಯ್ಕ್, ಕ್ರೀಡಾ ಕಾರ್ಯದರ್ಶಿಯಾಗಿ ವಿಕ್ರಮ್ ನಾಯ್ಕ್, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಶರದ್ ನಾಯ್ಕ್, ರೀಡಿಂಗ್ ಹಾಗೂ ಮ್ಯಾಗಝಿನ್ ಕಾರ್ಯದರ್ಶಿಯಾಗಿ ಮನೋಜ್ ಪಟ್ಗಾರ್, ಶಿಸ್ತು ವಿಭಾಗದ ಕಾರ್ಯದರ್ಶಿಯಾಗಿ ಪುನೀತ್ ಪಟ್ಗಾರ್, ಮಾಧ್ಯಮ ಕಾರ್ಯದರ್ಶಿಯಾಗಿ ಜೀವಾ ಹೊಸಕಟ್ಟ, ಯೂನಿವರ್ಸಲ್ ಹ್ಯೂಮನ್ ವ್ಯಾಲ್ಯೂ ಸೆಲ್ ಕಾರ್ಯದರ್ಶಿಯಾಗಿ ಸಬೀರಾ ಮುಲ್ಲಾ, ಕರಿಯರ್ ಗೈಡೆನ್ಸ್ ಹಾಗೂ ಪ್ಲೇಸ್ಮೆಂಟ್ ಸೆಲ್ ಕಾರ್ಯದರ್ಶಿಯಾಗಿ ಸಾಂಗವಿ ಮಡಿವಾಳ್, ಲೇಡೀಸ್ ಸೆಲ್ ಕಾರ್ಯದರ್ಶಿಯಾಗಿ ಸಿಂಚನಗೌಡ ಆಯ್ಕೆಯಾದರು. ವರ್ಗದ ಪ್ರತಿನಿಧಿಗಳಾಗಿ ಪ್ರಶಾಂತ್ ಪಟ್ಗಾರ್, ಸುಚಿತಾ ಆಚಾರಿ, ಶುಭಂ ಭಂಡಾರಿ, ಸ್ನೇಹ ಪಟೇಲ್ ಆಯ್ಕೆಯಾದರು. ಪ್ರಾಚಾರ್ಯರಾದ ಎನ್ ಡಿ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಈ ಚುನಾವಣೆಯನ್ನು ವ್ಯವಸ್ಥಿತವಾಗಿ ಸಂಘಟಿಸಲಾಗಿತ್ತು.